ಸ್ನೇಹಿತರೆ, ಏನು ಮುಂಡಗೋಡಿನ ಹಳೂರಿನ ರಾಜೇಶ್ ಅಂತಕ್ಕಂಥವರ 2 ಎಕರೆ 33 ಗುಂಟೆ ಜಾಗ ಜಮೀನೇನಿದೆ, ಇದನ್ನು ಕೇವಲ 21.5 ಲಕ್ಷಕ್ಕೆ ಖರೀದಿ ಮಾಡ್ಕೊಂಡಿದ್ದಾರೆ, ವಂಚನೆಯಿಂದ ಖರೀದಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಏನು ಆರೋಪ ಕೇಳಿ ಬಂದಿದೆ. ಆ ಒಂದು ಜಮೀನಿನಲ್ಲೇ ನಾವಿದ್ದೀವಿ. ಇದೇ ಒಂದು ಜಮೀನು ಫಲವತ್ತತೆಯಿಂದ ಕೂಡಿರ್ತಕ್ಕಂಥ ಜಮೀನಿದು. ಅಷ್ಟೇ ಅಲ್ಲದೆ ನೀವು ಒಂದು ಗಮನಿಸಬಹುದು, ನಾನು ನಿಮಗೆ ಎಡಭಾಗಕ್ಕೆ ತೋರಿಸ್ತೀನಿ. ಇಲ್ದು ಜಸ್ಟ್ ಮುಂಡಗೋಡಿನ ಹಳೂರು ಅಂದರೆ ಪಟ್ಟಣಕ್ಕೆ ಹೊಂದಿಕೊಂಡೇ ಇರುವಂಥ ಒಂದು ಜಮೀನಿದು. ಇಲ್ಲಿ ಏನಿಲ್ಲ ಅಂದರೂ ಒಂದು ಗುಂಟೆಗೆ 10ರಿಂದ 12 ಲಕ್ಷ ರೂಪಾಯಿ ಬೆಲೆ ಕಾಣುತ್ತೆ ಅಂತಕ್ಕಂಥ, ಗುಂಟೆಗೆ, ಎಕರೆಗಲ್ಲ ಗುಂಟೆಗೆ. ಅಂಥ ಒಂದು ಜಮೀನನ್ನು ಕೇವಲ 21.5 ಲಕ್ಷಕ್ಕೆ ಇಲ್ಲಿ ಖರೀದಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಏನು ಮಾತು ಕೇಳಿದೆ. ಇದೊಂದು ಆಶ್ಚರ್ಯಕರವಾಗಿರ್ತಕ್ಕಂಥ ಮಾತೇ ಸರಿ. ಇಲ್ಲಿ ಪ್ರತಿ ವರ್ಷ ಅಂದರೆ ಈ ವರ್ಷವೂ ಈಗ ಫೆಬ್ರವರಿ 3ನೇ ತಾರೀಕಿನಿಂದ ಇಲ್ಲಿ ಗ್ರಾಮದೇವಿ ಜಾತ್ರೆ ಪ್ರಾರಂಭ ಆಗ್ತದೆ. ಇದೇ ಒಂದು ಜಾಗೆಯಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಜಾತ್ರೆ ನಡೀತದೆ. ಗ್ರಾಮದೇವಿ ದ್ಯಾಮ ಒಂದು ಇದೇ ಒಂದು ಜಾಗದಲ್ಲೇ ಜಾತ್ರೆ ನಡೀತದೆ. ಇಲ್ಲಿ ಏನಿದು ಚೌತಿ ಮನೆ, ಏನು ಆ ತಾಯಿ ದ್ಯಾಮವ್ವಗಳನ್ನು ಇದೇ ಒಂದು ಚೌತಿ ಮನೆಯಲ್ಲೇ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲೇ ಊಟದ ವ್ಯವಸ್ಥೆ ಆಗಿರುತ್ತೆ. ಇಲ್ಲಿ ಜಾತ್ರೆಯ ಸಂಪೂರ್ಣ ಮಳಿಗೆಗಳೆಲ್ಲ ಇಲ್ಲಿ ಇರ್ತದೆ. ಇಂಥದ್ದೇ ಒಂದು ಜಾಗ ಅಂದರೆ ಇದನ್ನು ಇಲ್ಲಿ ಹಾಗೆ ಗುಂಟೆಗಟ್ಟಲೆ ಗುಂಟೆ ಲೆಕ್ಕದಲ್ಲಿ ಮಾರಿದರೆ ಕೋಟ್ಯಾಂತರ ರೂಪಾಯಿ ಆಗತ್ತೆ. ಇಂಥ ಒಂದು ಜಮೀನನ್ನು ಈ ರೀತಿ ವಂಚನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಏನು ಕೇಳಿ ಬಂದಿದೆ. ಇದನ್ನು ಸಂಪೂರ್ಣವಾಗಿ ಪೊಲೀಸರು ಸಹಿತ ಮತ್ತು ತನಿಖೆ ಮಾಡುವಂಥ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾರು ತಪ್ಪಿದೆ, ಇವ್ರ ತಪ್ಪಿದೆಯಾ, ಅವ್ರ ತಪ್ಪಿದೆಯಾ, ಸಂಪೂರ್ಣವಾಗಿ ಅದನ್ನು ತನಿಖೆ ಮಾಡ್ತಕ್ಕಂಥವ್ರು ಪೊಲೀಸರು. ಅವರು ಇದನ್ನು ನ್ಯಾಯಯುತವಾಗಿ ತನಿಖೆ ಮಾಡಲಿ ಅಂತಕ್ಕಂಥ ಒಂದು ಆಗ್ರಹ ಇಲ್ಲಿನ ಸಮಸ್ತ ನಾಗರಿಕರದ್ದು ಇದೆ. ಹಾಗಾಗಿ ಈ ಒಂದು ತನಿಖೆಯನ್ನು ಅವ್ರು ಕೈಗೊಳ್ಳಿ ಅಂತಕ್ಕಂಥ ಒಂದು ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಸಂತೋಷ್ ಶೆಟ್ಟಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.